ಎಷ್ಟೇ ಇದ್ರೇನು ನಮ್ಮನ್ನ ನಗ್ನಗ್ತಾ ಖುಷಿ ಪಡ್ಸೋದು ನಮ್ ಗಿಲ್ಲಿ ಅವರೇನ.
ಗಿಲ್ಲಿನೇ ಖುಷಿ ಪಡಿಸ್ತಾರೆ. ಈಗ ನಗ್ನಗ್ತಾ ಖುಷಿ ಪಡಿಸ್ತಾ ಇರೋ ಗಿಲ್ಲಿಗೆ ಎಲ್ರು ಸೇರ್ಕೊಂಡು ರುಬ್ತಾ ಇದಾರಲ್ಲ, ಏನ್ ಅನ್ಸುತ್ತೆ?
ಗಿಲ್ಲಿನೇ ಅಣ್ಣ. ಅದೇ ಯಾವ್ದೋ ಕಿತಾಪತಿ ಕೆಲ್ಸಗಳನ್ನ ಮಾಡ್ಕೊಂಡು ನೋಡ್ಕೊಂಡು ಎಲ್ಲ ಮಾಡ್ತಾರಣ್ಣ.
ಹಾ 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 ಓಕೆ, ಕಿತಾಪತಿ ಕೆಲಸ ನೋಡ್ಕೊಂಡ್ ಮಾಡ್ತಾವ್ರೆ.
ಅವ್ರಿಗೆಲ್ಲ ಉರಿ ಅಣ್ಣ, ಉರಿ, ಇವ್ರು ಮುಂದೆ ಬಂದ್ಬಿಡ್ತಾರೆ ಅನ್ಬಿಟ್ಟು
ಉರಿ. ಹಾ ಹಾ ಉರಿ. ಆ ಉರಿ ಅಂದ್ರೆ ಅದು ಓವರ್ ಆಗ್ತಾ ಇತ್ತಲ್ಲ ಅಂತ ದಿನ ದಿನದಲ್ಲಿ.
ಓವರ್ ಆಗ್ತೈತೆ.
ಹಾ,
ಅಂದ್ರೆ ಅವ್ರ ಕ್ಯಾರೆಕ್ಟರ್ಗಳು ಹಂಗೆ.
ಈ ಗಿಲ್ಲಿ ಯಾಕಾದ್ರೂ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇಲ್ಲ?
ಗಿಲ್ಲಿ
ಯಾಕಾದ್ರೂ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇಲ್ಲ?
ಅಂದ್ರೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಣ್ಣ.
ಗಿಲ್ಲಿ ಅವ್ರೆಲ್ರು ಅಷ್ಟೊಂದು ಟಾರ್ಚರ್ ಕೊಡ್ತಾ ಇದಾರಲ್ಲ, ಗಿಲ್ಲಿ ಯಾಕಿದ್ರ ವಿರುದ್ಧವಾಗಿ ಏನು ಮಾತಾಡ್ತಾ ಇಲ್ಲ ಅಂತ?
ಏನು ಮಾತಾಡ್ತಲ್ಲ, ಮಾತಾಡಿದ್ರೆ ಅವ್ರು ಹುರ್ಕೊಬಿಡ್ತಾರಲ್ವಣ್ಣ.
ಬ್ರದರ್, ಈಗ ಒಂದು ಗೇಮ್ ಅಂದ್ರೆ ಎಲ್ಲರೂ ಕೂಡ ಎಲ್ಲಾ ತರದ್ ಇರ್ಬೇಕು. ಈಗ ಗಿಲ್ಲಿ ಹೋಗಿರೋದು ಕಾಮಿಡಿಯಿಂದಾನೆ ಹೆಸರುವಾಸಿ ಆಗಿತ್ಕೊಂಡು, ಅಲ್ಲಿರೋರೆಲ್ಲರೂ ಕೂಡ ಜಾಸ್ತಿ ಕಾಮಿಡಿ ಮಾಡ್ತೀಯ, ಓವರ್ ಮಾಡ್ತೀಯ, ಬಡತನ ತೋರ್ಸ್ಕತೀಯ ಅಂತ ಎಲ್ಲ ಅವಮಾನ ಮಾಡ್ತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ ಅದು?
ನಮ್ಗೆ ಅದೇನಾ ಏನ್ ಅನ್ನೋದಂದ್ರೆ, ಇವಾಗ ನಾನು ಯಾವ್ದ್ರಲ್ಲಿಂದ ಬಂದಿದ್ದೀನಿ ಅಂದ್ರೆ ಅದ್ರಲ್ಲಿಂದಾನೇ ನಾನು ತೋರ್ಸ್ಬೇಕಾಗಿರೋದು.
ಮೇಲ್ಕೆತ್ತಿ. ಹಾ ಹಾ ಹಾ
ಇವಾಗ ಅವ್ರ ಸೀರಿಯಲ್ ಆಕ್ಟರು, ಅವ್ರದ್ದು ಟ್ಯಾಲೆಂಟ್ ಏನಿದೆ ಅವ್ರದ್ದು ಅವ್ರು ತೋರಿಸ್ತಾರೆ.
ಹ್ಮ್ ಹ್ಮ್ ಹೌದು.
ಇವ್ರು ಕಾಮಿಡಿಯಿಂದ ಬಂದವ್ರೆ, ಕಾಮಿಡಿಯಿಂದ ಎಲ್ಲ ನಗ್ನಾಗ್ತಾ ಎಲ್ಲ ಇವರು ಮುಂದೆ ಬರ್ತಾರೆ.
ಈಗ ಜಾಸ್ತಿ ಅಲ್ಲಿ ತಪ್ಪು ಮಾಡೋರೆಲ್ಲರ ಬಿಟ್ಟು ಇವು ಸುದೀಪ್ ಸರು ಯಾರಿಗೆ ರಕ್ಷಿತಾಗೆ ಮತ್ತೆ ಗಿಲ್ಲಿಗೆ ಜಾಸ್ತಿ ಟಾರ್ಚರ್ ಮಾಡ್ತಾ ಇದಾರೆ, ಬೈತಾ ಇದಾರೆ, ಗೊತ್ತಿರೋದು ಎಲ್ಲರೂ ನೋಡ್ತಾರೆ. ಯಾಕೆ ಹಂಗ್ ಮಾಡ್ತಿದ್ದಾರೆ? ಈಗ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ರಿವರ್ಸ್ ಆಗಿ ಮಾತಾಡ್ತಿದ್ದಾರೆ ಸುದೀಪ್ ಅವ್ರಿಗೆ. ನೀವೆಲ್ಲ ನೋಡಿರ್ತೀರಲ್ವಾ, ಯಾಕೆ ಹಿಂಗ್ ಮಾಡ್ತೀರಾ, ಬಡವ್ರ ಮಕ್ಕಳನ್ನ ದುರುಪಯೋಗ ಪಡಿಸ್ತದೆ, ಯಾರಿಗೂ ಬೈದೇನೆ ಅಂತ. ನಿಮ್ಗೆ ಏನ್ ಅನ್ಸುತ್ತೆ? ತಪ್ಪ ಅವ್ರು ಮಾಡ್ತಿರೋ ಸರಿನಾ? ಸ್ಟಿಕನ್ ಆದ್ರಿ ನೀವು ಸುದೀಪ್ ಅವ್ರ ಅಭಿಮಾನಿ ಅನ್ಸುತ್ತೆ, ಇರ್ಲಿ. ಈಗ ಬಿಗ್ ಬಾಸ್ ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಗಿಲ್ಲಿನೇನ
ಗಿಲ್ಲಿ ಗೆಲ್ಬೇಕು ಅಂತೀರಾ, ಅದ್ರಲ್ಲಿ ಗೆಲ್ಲಕ್ಕೆ ಯಾರು ಬಿಡ್ತಾ ಇಲ್ವಲ್ಲ?
ಬಿಡ್ತಾ ಇಲ್ಲ ಹಂಗಂತಂದ್ರೆ ಅವರು ಮುಂದೆ ಬರ್ಬೇಕು, ನಾವು ಗೆಲ್ಬೇಕಂತ ಅವ್ರಿಗೆ ಇದೆ.
ಹಾ ಹಾ
ಅದ್ರಲ್ಲಿ ನಮ್ಮಲ್ಲಿ ಏನಂದ್ರೆ ಗಿಲ್ಲಿ ಅವರೇ ಗೆಲ್ಬೇಕು ಅಂತ, ಗಿಲ್ಲಿ ಅವರೇ ಗೆಲ್ಲೋದು ಅಣ್ಣ.
ಈಗ ಗಿಲ್ಲಿ ಕಾಮಿಡಿ ಬೇಡ ಅಂದ್ಬಿಟ್ಟು ಗಿಲ್ಲಿನ ಹೊರಗಡೆ ಏನೋ ಕಳಿಸ್ಬಿಟ್ರೆ ಬಿಗ್ ಬಾಸ್ ಚೆನ್ನಾಗಿ ನಡೀತಾ ನೋಡಿ?
ಅಷ್ಟೇ. ಬಿಗ್ ಬಾಸ್ ನೋಡೋರು ಅರ್ಧ ಜನ ಮನೆಗೆ ಹೋಯ್ತಾರೆ ಅಷ್ಟೇ, ಆಫ್ ಮಾಡ್ಬಿಡ್ತಾರೆ, ಯಾರು ನೋಡಲ್ಲ.
ಹೌದಾ? ಟಿವಿ ಆಫ್ ಮಾಡ್ಬಿಡ್ತಾರೆ.
ನಾವೆಲ್ಲ ಪಾಪ ಎಲ್ರು ಬೇರೆಯವರೆಲ್ಲ ಸಾಲ ಇರುತ್ತೆ, ಅದು ಇದು ಇರುತ್ತೆ, ಟೆನ್ಷನ್ ಇರುತ್ತೆ.
ಹಾ, ಟೆನ್ಷನ್ ಇರ್ತವೆ.
ಬಂದು ಮನೆಗೆ ಒಂದ್ 10 ನಿಮಿಷ ಕುತ್ಕೊಳ್ಳೋದೆ ಒಂದ್ ನಗಿಬೇಕು ಅನ್ನೋದ್ನಿಂತ ಅವ್ರು ಕಾಮಿಡಿ ಮಾಡ್ತಾರೆ, ಅವ್ರು ಶೋ ನೋಡ್ತಾರೆ, ಅವ್ರು ನಗುಸ್ತಾರೆ ಅನ್ನೋದಕ್ಕೋಸ್ಕರ ಟೆನ್ಷನ್ ಎಲ್ಲ ಬಿಟ್ಟು ಅವ್ರು ಮಾತಾಡೋದ್ ನೋಡಿ ನಗ್ನಗ್ತಾ ಖುಷಿಯಾಗೂ ಇದ್ದಾರೆ ಗಿಲ್ಲಿ ಅವ್ರ ಕಡೆ.
ಹೌದು ಹೌದು. ಹಾ ಹಾ ಗಿಲ್ಲಿ ಅವ್ರ ಕಡೆ. ಹಾ ಹಾ ಗಿಲ್ಲಿ ಇಲ್ಲ ಅಂತಂದ್ರೆ ಈ 12ನೇ ಸೀಸನ್ ಏನೇನು ಅಲ್ಲ ಅನ್ಸುತ್ತೆ ಹಂಗಾದ್ರೆ.
ಏನು ಎಲ್ಲ ಗಿಲ್ಲಿಗೋಸ್ಕರ ನೋಡೋದು.
ನೀವೆಲ್ಲ ಗಿಲ್ಲಿಗೋಸ್ಕರನೇ ನೋಡೋದ?
ನಾನು ಹೋದ್ ಸಲ ಎಲ್ಲ ತಮಿಳ್ ಬಿಗ್ ಬಾಸ್ ನೋಡ್ತಾ ಇದ್ದೆ.
ಹಾ ಹಾ ಹಾ
ಈ ಸಲ ಗಿಲ್ಲಿ ಅವ್ರು ನಗುಸ್ತಾರೆ ಅನ್ನೋದಕ್ಕೋಸ್ಕರ, ನಗಿಬೇಕು ಅನ್ನೋದಕ್ಕೋಸ್ಕರ ಕನ್ನಡ ಬಿಗ್ ಬಾಸ್ ಶೋ ನೋಡ್ತಾ ಇದ್ದೀನಿ ಅಣ್ಣ.
ನೀವು ಕನ್ನಡದವರ ತಮಿಳವರ?
ನಾವು ತೆಲುಗು ಅವರಣ್ಣ,
ತೆಲುಗಾಗಿ ತಮಿಳ್ ನೋಡ್ತಿದ್ರಿ, ಈಗ
ತಮಿಳ್ ನೋಡ್ತಾ ಇದ್ದೆ. ಇವಾಗ ಗಿಲ್ಲಿಗೋಸ್ಕರನೇ ಕನ್ನಡ ನೋಡ್ತಾ ಇರೋದು.
ಕನ್ನಡ ಬರುತ್ತಾ ನಿಮ್ಗೆ ಪೂರ್ತಿ?
ಕನ್ನಡ ಪೂರ್ತಿ ಮಾತಾಡ.
ಏ thanks brother, ಇಷ್ಟು ಚೆನ್ನಾಗಿ ಕಲ್ತಿದ್ದೀರಲ್ಲ. ನಿಜವಾಗ್ಲೂ ನೀವು ತಮಿಳವರು ತೆಲುಗವ್ರು ಅನ್ಸೋದೇ ಇಲ್ಲ.
ತಮಿಳ್ನಾಡಲ್ಲೇ ಇದ್ದಿದ್ದು, ಇವಾಗ ಲಾಕ್ಡೌನ್ ಅಲ್ಲಿ ಇಲ್ಲಿ ಬಂದು ಸೆಟ್ಲ್ ಆಗಿರೋದು.
ಹಾ ಹಾ ಓಕೆ ಓಕೆ. ಅಂದ್ರೆ ಗಿಲ್ಲಿಗೆ ನೀವು ಯಾರೋ ಅಣ್ಣ ತಮ್ಮ ಅಲ್ಲ, ಆದ್ರೂ ಕೂಡ ಇಷ್ಟೊಂದು ಪ್ರೀತಿ, ಅವ್ರಿಗೋಸ್ಕರ ನೋಡ್ತೀವಿ ಅಂತೀರಲ್ಲ, ಏನ್ ಅಷ್ಟೊಂದು ಪ್ರಭಾವ ಬೀರ್ಬಿಟ್ಟಿದೆ ಗಿಲ್ಲಿ?
ಎಲ್ಲಿ ಏನ್ ಹೇಳೋದಂದ್ರೆ ಅಣ್ಣ, ನಮ್ ತುಂಬಾ ನಗಿಸ್ತಾರೆ.
ಹಾ
ಎಲ್ಲಾದ್ರಲ್ಲೂ ಒಂದು ಸೀರಿಯಸ್ ಸೀರಿಯಸ್ ಆಗಿ ಒಬ್ರು ಜಗಳ ತಗೊಂತಾರಂದ್ರೆ ಅವ್ರು ಹಂಗಂಗಂಗೆ ಹೆಂಗಂದ್ರೆ ಕಾಮಿಡಿಯಿಂದಾನೆ ಅದನ್ನ ಹಂಗೆ ಸಾಲ್ವ್ ಮಾಡ್ಕೊಂಡು ಈಚೆ ಬಂದ್ಬಿಡ್ತಾರೆ.
ಹಾ ಹಾ ಹಾ
ಬೇರೆಯವ್ರ ತರ ರ್ಯಾಶ್ ಆಗಿ ಹಂಗೆ ಹಿಂಗೆ ನಿಗರ್ಕೊಂಡು ಅದು ಇದೆಲ್ಲ ಮಾಡ್ತಾ ಇಲ್ಲ ನಾವು.
ಹಾ ಹಾ ಅಂದ್ರೆ ಅದ್ ಹೆಂಗ್ ಸಾಧ್ಯ ಬ್ರದರ್? ಎಲ್ಲ ಅಲ್ಲಿರೋರ್ ಕೈಲಿ ಯಾರ ಕೈಲೂ ಆಗ್ತಾ ಇಲ್ಲ. ಆದ್ರೆ ಇವ್ರು ಆನ್ ಸ್ಪಾಟ್ ಎಲ್ಲಾರು ಅವ್ರು ಎಷ್ಟೇ ನೋವು ಮಾಡ್ರು ಕೂಡ ಎಲ್ಲರೂ ನಗಿಸ್ತಾ ಇದಾರಲ್ಲ, ಆ ಪ್ರತಿದಿನ ಕಾಮಿಡಿ ಬರ್ತಾ ಇದೆ ಅಂತ ಅನ್ಸುತ್ತೆ ಗಿಲ್ಲಿ ಕಡೆಯಿಂದ ನಿಮ್ಗೆ?
ಪ್ರತಿ ಇವಾಗ ಸ್ವಲ್ಪ ಕಮ್ಮಿ ಆಗೈತೆ ಅನ್ಸುತ್ತೆ. ನಮ್ಗೆ ಸ್ವಲ್ಪ ಅದು ಬೇಜಾರಾಗ್ತಾ ಇದೆ ಅಣ್ಣ.
ಏನ್ ಕಾರಣ ಇರ್ಬೋದು ನಿಮ್ಗೆ? ಏನ್ ಕಾರಣ ಇರ್ಬೋದು?
ಏನ್ ಕಾರಣ ಅಂದ್ರೆ ಅದೇ ಇವರೆಲ್ಲ ಇವಾಗ ಗ್ರೂಪ್ ಆಗಿ ಸೇರ್ಕೊಂಡು ನೀನ್ ಬೇರೆ ಕಾಮಿಡಿ ಮಾಡ್ತಾ ಇದ್ಯಾ ಹಂಗೆ ಹಿಂಗೆ ಅಂತ ಅವ್ರ ಮೇಲೆ ಎಲ್ರು ಸೇರ್ಕೊಂಡು ಇವಾಗ ಅವ್ರನ್ನ ಗುಂಪ್ ಕಟ್ಕೊಂಡು ಇದು ಮಾಡ್ತಾವ್ರೆ.
ಹಾ ಹ್ಮ್ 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 ಹ್ಮ್
ಅದ್ನಿಂದ ಸ್ವಲ್ಪ ಕಾಮಿಡಿ ಮಾಡೋದ್ ಕಮ್ಮಿ ಮಾಡವ್ರೆ.
ನೋಡಕ್ ಬೇಜಾರಾಗ್ತಿದೆ ಅಂದ್ರೆ
ನಮ್ಗೆ ಹೆಂಗಿದ್ರು ಗಿಲ್ಲಿ ಅಲ್ಲೇ ತರಾನೇ ಕಾಮಿಡಿ ಮಾಡ್ಬೇಕು, ನಗ್ನಗ್ತಾ ಇರ್ಬೇಕು, ನಮ್ನು ಖುಷಿ ಪಡಿಸ್ಬೇಕು, ಎಲ್ರನ್ನೂ ಖುಷಿ ಪಡಿಸ್ಬೇಕಣ್ಣ
ಇದ್ದಂಗೆ ಇರ್ಬೇಕು. ಹಾ ಹಾ ಅಂದ್ರೆ ಗಿಲ್ಲಿ ಮೊದ್ಲಿನ ತರನೇ ಡೈಲಿ ಎಲ್ಲ ಕಾಮಿಡಿ ಮಾಡ್ಕೊಂಡೇ ಇರ್ಬೇಕು.
ಇರ್ಬೇಕು.
ಆ ಕಾಮಿಡಿ ಮಾಡ್ಕಿರ್ಬೇಕು ಅಂದ್ರೆ ಕೆಲವು ಗೇಮ್ಗಳನ್ನ ಕೆಲವು ರೂಲ್ಸ್ಗಳನ್ನೆಲ್ಲ ಬ್ರೇಕ್ ಮಾಡ್ದಂಗ ಆಗುತ್ತಲ್ಲ ಆಗ.
ಅದು ಸ್ವಲ್ಪ ಬೇಜಾರೇ.
ಹಾ
ಇವಾಗ ಕಾಮಿಡಿಗೋಸ್ಕರ ಒಂದು ಟೀಮ್ ಆಗಿ ವರ್ಕ್ ಮಾಡ್ತಾರಂದ್ರೆ ಸ್ವಲ್ಪ ಇವರು ಕಾಮಿಡಿ ಎಲ್ಲ ಅದನ್ನ ಇದು ಮಾಡ್ತಾರೆ ಅಂತ ಬೇಜಾರೇ.
ಹ್ಮ್ ಹ್ಮ್ ಹ್ಮ್
ಇದ್ರನ್ನ ಏನು ಮಾಡಕ್ಕಾಗಲ್ಲ, ನಮ್ಗೂ ಅದೊಂದು ಖುಷಿ ಆಗಿದೆ ನೋಡಕ್ಕೆ.
ಅಂದ್ರೆ ಈ ಸಾರಿ ಎಲ್ಲ ನೋಡ್ತಾ ಇರೋದು ಗಿಲ್ಲಿಗೋಸ್ಕರನೇ 12ನೇ ಸೀಸನ್.
ಗಿಲ್ಲಿಗೋಸ್ಕರನೇ
ನೀವು ತಮಿಳ್ ನೋಡ್ತಿದ್ದವರು ಕನ್ನಡಕ್ಕೆ ಬಂದಿದ್ದೀರಿ ಅಂದ್ರೆ ಅದು ಇದು.
ಕನ್ನಡಕ್ಕೆ ಬಂದಿದ್ದೀನಿ ಈ ವರ್ಷ. ತಮಿಳು ನೋಡ್ತಾ ಇಲ್ಲ, ಕನ್ನಡನೇ ನೋಡ್ತಾ ಇದ್ದೀನಿ ಡೈಲಿ.
ಈಗ ಬ್ರದರ್ ಅಂದ್ರೆ ಗಿಲ್ಲಿ ಈಗ ಎಲ್ಲರ ತರ ಏನೋ ಈಗ ಚಂದ್ರಪ್ರಭಾ ಇದ್ರು, ಅವ್ರು ಸ್ಕ್ರಿಪ್ಟ್ ಅಲ್ಲಿ ಮಾಡ್ತಿದ್ರು, ಆ ತರ ಏನು ಕಾಮಿಡಿನ ಕ್ರಿಯೇಟ್ ಮಾಡಿಲ್ಲ, ಆನ್ ಸ್ಪಾಟ್ ಏನೋ ಮಾತಾಡ್ತಾನೆ ಅಷ್ಟೇ ನಿಮ್ಗೆ ಸಾಕಾಗುತ್ತಾ ಗಿಲ್ಲಿದು?
ಅಷ್ಟೇ ಸಾಕಣ, ಅಷ್ಟೇ ಸಾಕು.
ಹಾ ಹಾ
ಈಗ ನಗ್ನಾಗ್ತಾ ಕಾಮಿಡಿ ಮಾಡ್ಸಿದ್ರೆ ಏನ್ ಸಾಕಣ
ಹಾ ಬಿದ್ದು ಬಿದ್ದು ನಗ್ತೀರಾ ಅಥವಾ ತುಂಬಾ ಖುಷಿ ಪಡ್ತೀರಾ ಫ್ಯಾಮಿಲಿ?
ಅಣ್ಣ. ನೈಟು 2-3 ಗಂಟೆಗೆ ನೋಡ್ತೀನಿ ಅಣ್ಣ ಅಷ್ಟೇ.
ಮಧ್ಯರಾತ್ರಿ?
ನೈಟಲ್ಲಿ ಸೈಲೆಂಟ್ ಆಗಿರುತ್ತೆ. ನಮ್ಗೆ ನೈಟಲ್ಲಿ ನಗಿಯೋದು ಒಂದು ಇನ್ನ ಖುಷಿ.
ಹಾ ಹಾ ಅಯ್ಯ ಒಬ್ರೇ?
ಸೈಲೆಂಟ್ ಆಗಿರೋ ಟೈಮಲ್ಲಿ ಒಬ್ರೇ ಅಷ್ಟೇ ಹೆಡ್ಫೋನ್ ಹಾಕೋಬಿಡೋದು, ಅವ್ರು ಮಾಡೋ ಕಾಮಿಡಿ ಮಿಡ್ ನೈಟ್ ಅಲ್ಲಿ ನೋಡಿ ಅದ್ ನಗಿಯೋದು ಇನ್ನ ತುಂಬಾ ಖುಷಿ ನಮ್ಗೆ, ಮಜಾನೇ ಬೇರೆ.
ಹಾ ಅದ್ರ ಮಜಾನೇ ಬೇರೆ. ಈಗೆಲ್ಲ ಮಿಡ್ ನೈಟ್ ಅಲ್ಲಿ ಬಿರಿಯಾನಿ ತಿನ್ನೋದು, ಮಿಡ್ ನೈಟ್ ಅಲ್ಲಿ ಪಾರ್ಟಿ ಮಾಡೋದಂಗ ಆಗ್ಬಿಟ್ಟದೆ. ನೀವೇನು ಬಿಟ್ಬಿಟ್ಟು ಮಿಡ್ ನೈಟ್ ಅಲ್ಲಿ ಗಿಲ್ಲಿ ಕಾಮಿಡಿ ನೋಡ್ತಾ ಇದ್ದೀರಾ ಅಂದ್ರೆ ರಾತ್ರಿ ನೋಡೋದು ಒಂಥರ ಮಜಾ ಇರುತ್ತೆ ಅನ್ಸುತ್ತೆ.
ಹೌದಣ್ಣ, ಒಂಥರ ಮಜಾ. ಇವಾಗ ಡೇಲ್ ನಗಿಯೋದು ಒಂಥರ, ನೈಟಲ್ಲಿ ಎಲ್ಲ ಸೈಲೆಂಟ್ ಆಗಿ ಮಲ್ಗಿರುವಾಗ ನಾವು ಕಿರ್ಚಿ ನಗಿಯೋದು ಇನ್ನ ಮಜಾ ನಮ್ಗೆ.
ಹಾ ಎಲ್ರು ಇರ್ತಾರೆ, ಆ ತರ ನಗ್ತೀರಾ ನೀವು, ಖುಷಿ ಪಡ್ತೀರಾ?
ನಗ್ತೀರಿ, ಜೋರಾಗಿ ನಗ್ತೀವಿ.
ಬಿದ್ದು ಒದಾಡ್ಕೊಂಡೆಲ್ಲ ನಗದೆ ಅಷ್ಟೊಂದು ಇಷ್ಟ ಆಗ್ತಿದೆ,
ಪಕ್ಕದಲ್ಲಿ ನಿದ್ದೆ ಮಾಡೋರ್ಗೆಲ್ಲ ಡಿಸ್ಟರ್ಬ್ ಮಾಡ್ಬಿಡ್ತೀವಿ ನಾ ನಗಿಯೋದ್ರಿಂದನೇ ಅಂತ ನಮ್ಗೆ ಖುಷಿ ಪಡಿಸ್ತಾರಲ್ವಣ್ಣ ಗಿಲ್ಲಿ ಅನ್ನೋರು.
ಅಷ್ಟು ಅಂತ ಒಳ್ಳೆ ಕೆಲಸ ಎಲ್ಲ ಮಾಡ್ತಾ ಇದ್ದೀರಾ. ಅದು ಮುಖ್ಯ, ಅದು ಕರೆಕ್ಟ್ ಮುಖ್ಯ. ಯಾಕಂದ್ರೆ ನಗ್ಬೇಕು ಪ್ರತಿದಿನ ಅಲ್ವಾ? ಅಂದ್ರೆ ನಿಮ್ ಪಕ್ಕ ಅಕ್ಕಪಕ್ಕ ಮಲಗಿರೋರು ಎಲ್ಲ ಎದ್ದೇಳು ತಲೆ ಕೆಡ್ಸ್ಕೊತೀರ.
ಎಲ್ಲ ಎದ್ದಿ ನಮ್ಗೆ ಲವ್ ಏನೋ ಟೈಮ್ ಆಯ್ತು ಮಲ್ಕೊಲೋ, ಡಿಸ್ಟರ್ಬ್ ಆಗ್ತೈತೆ, ಬೆಳಿಗ್ಗೆ ಹಿಂಗ್ ಹೋಗ್ಬೇಕು ಅಲ್ಲಿ ಇಲ್ಲಿ ಅಂತ ಹೋಗ್ ಟೈಮ್ ಆಯ್ತು ಮಲ್ಕೋ ಅಂತಾರೆ.
ಹಾ ಹಾ
ನಮ್ಗೆ ಎಲ್ಲಿ ಅದೆಲ್ಲ ಕೇಳೋದಿಲ್ವಲ್ಲ ನಾ.
ನಮ್ಗೆ ಗಿಲ್ಲಿ ಕಂಟೆಂಟ್ ಬೇಕಷ್ಟೇ ನಿಮ್ಗೆ, ಅದಕ್ಕೋಸ್ಕರ ಮಾಡ್ತೀರಾ.
ಗಿಲ್ಲಿ ಕಂಟೆಂಟ್ ಬೇಕು.
ಹಾ ಅಂದ್ರೆ ನಿಮ್ಗೆ ಯಾಕಂದ್ರೆ ನಿಮ್ ಪ್ರಕಾರ ಎಲ್ಲಾರು ನೋಡೋ ಟೈಮಲ್ಲಿ ನೋಡ್ರೆ ಚೆನ್ನಾಗಿರಲ್ಲ ನಿಮ್ಗೆ. ನೈಟ್ ಒಂದ್ ರೀತಿ ಪ್ರಶಾಂತವಾಗಿ.
ನೈಟಲ್ಲಿ ಒಂಥರ ಸೈಲೆಂಟ್ ಆಗಿರೋ ಇರುವಾಗ ಇನ್ಸ್ಟಾಗ್ರಾಮ್ ಅಲ್ಲೂ ಟ್ರೋಲ್ ಮಾಡಿರ್ತಾರೆ, ಗಿಲ್ಲಿದೆಲ್ಲ ಮಸ್ತಾಗಿ ಎಡಿಟ್ ಮಾಡಿ ಹಾಕಿರ್ತಾರೆ.
ಹಾ ಹಾ ಹಾ
ಅದೆಲ್ಲ ಎಡಿಟ್ ಮಾಡಿ ಹಾಕಿರೋದೆಲ್ಲ ನೋಡಿದ್ರೆ ಇನ್ನ ಖುಷಿ ಬರ್ತದೆ ನಮ್ಗೆ, ನಗು ಇನ್ನ ಎಷ್ಟ ಬರ್ತದೆ. ಸರಿ ಅಷ್ಟೇ
ನಗು ತುಂಬಾ ಅದು ಆ ನಗು ನಿಮ್ಗೆ ಜೀವನದಲ್ಲಿ ಎಷ್ಟು ಉಪಯೋಗ ಆಗ್ತದೆ ಬ್ರದರ್?
ನಮ್ಗೆ ನಾನ ಎಲ್ಲೋ ಹೋಗಿ ಒಂದ್ ಟೆನ್ಷನ್ ಅಲ್ಲಿ ಬಂದ್ ಮಲ್ಕೊಂಡಿರ್ತೀವಣ್ಣ, ಆ ಟೈಮಲ್ಲಿ ಇನ್ಸ್ಟಾಗ್ರಾಮ್ ತೆಗ್ದು ಸ್ಕ್ರೋಲ್ ಮಾಡುವಾಗ ಗಿಲ್ಲಿದ್ ಬರುವಾಗ ಅವ್ರದ್ದು ನೋಡಿ ನಗಿವಾಗ ನಮ್ಗೆ ಒಂದ್ ಸ್ವಲ್ಪ ಟೆನ್ಷನ್ ಹೋಗುತ್ತೆ, ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ.
ಎಲ್ಲರೂ ಕಷ್ಟ ಇದ್ದೇ ಇರುತ್ತೆ. ಹ್ಮ್ ಹ್ಮ್
ಒಂದ್ ಸ್ವಲ್ಪ ವಿಡಿಯೋಗಳು ನೋಡ್ಕೊಂಡು ಆಮೇಲೆ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡು ಆಮೇಲೆ ನಿದ್ದೆ ಮಾಡ್ತೀವಣ್ಣ.
ಹ್ಮ್ ಅಂದ್ರೆ ಇದು ತುಂಬಾ ಉಪಯೋಗ ಆಗ್ತದೆ, ತುಂಬಾ ಕಷ್ಟಪಟ್ಟು ದುಡಿಯುವಂತವ್ರಿಗೆ ಉಪಯೋಗ ಆಗ್ತದೆ ಅನ್ಸುತ್ತೆ.
ಹೌದಣ್ಣ, ನಿಜಾಗ್ಲಣ್ಣ, ನಿಜಾಗ್ಲಣ್ಣ.
ಈಗ ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ?
ನಾವು ವರ್ಕ್ ಏನು ಮಾಡ್ತಾ ಇಲ್ಲ ಅಣ್ಣ, ಸುಮ್ಮನೆ ಇದ್ದೀನಿ ಅಣ್ಣ.
ಹಾ, ಓಕೆ ಓಕೆ.
ಈಗ ಗಿಲ್ಲಿಗೆ ಸೊಂಟನೇ ಇಲ್ಲ ಅಂತಾಳಲ್ಲ ಜಾನ್ವಿ ರಾತ್ರಿ, ಏನ್ ಅನ್ಸುತ್ತೆ ನಿಮ್ಗೆ?
ಏನು
ಆಮೇಲೆ ಗಂಡ್ಸು ಅಲ್ಲ ಅಂತ ಒಂದ್ ಮಾತನ್ನ ಹೇಳ್ತಾಳೆ.
ಗಂಡಸ್ರು ಯಾರು ಇಲ್ಲ ಬಿಗ್ ಬಾಸ್ ಅಲ್ಲಿ ಅಂತ ಹೇಳಿದ್ರಲ್ಲ.
ಅದ್ರ ಬಗ್ಗೆ ಏನ್ ಹೇಳೋದು ಐಡಿಯಾ ಇಲ್ಲ
ಬ್ರದರ್, ಈಗ ಬಿಗ್ ಬಾಸ್ ನೈಟ್ ಅಲ್ಲಿ 2 ಗಂಟೆ ಮೇಲೆ ನೀವು ಒಬ್ರೇ ನೋಡೋದು, ಒಬ್ರೇ ನೋಡುವಾಗ ಗಾಳಿ ಗಿಳಿ ಯಾವ್ದು ಬಂದಿಲ್ವಾ? ದೇವಭೂತ ದೇವಭೂತ ಬರ್ತಾವ ಮಧ್ಯರಾತ್ರಿಲಿ ಅಂತ ಹೇಳ್ತಾರೆ.
ಅಣ್ಣ. ನಮ್ಗೆ ಏನ್ ಅದೆಲ್ಲ ಏನಿಲ್ಲ ಅಣ್ಣ,
ಇಲ್ಲಿ ನೀವು ನಗ್ತಾ ಇದ್ರೆ ಅವೇ ಓಡ್ಬಿಡ್ತವೆ.
ಅಷ್ಟೇ. ನಗ್ತದಲ್ಲ ಅಣ್ಣ, ದೆವ್ವ ಗಿವ್ವ ಯಾಕಣ್ಣ ಭಯ ಪಡ್ಬೇಕು?
ಅಲ್ಲ
ಅದ್ ಪಾಠಕ್ ಬಂದ್ರೆ ಅದ್ ಪಾಠಕ್ ಹೋಯ್ತಾ ಇದೆ, ನಮ್ ಪಾಠಕ್ ನಮ್ ಕೆಲ್ಸ ನೋಡಿರ್ತೀವಿ.
ಅಲ್ಲ
ನಾವ್ ಎಷ್ಟೇ ಎದುರ್ತೀವೋ ಅದು ಅಷ್ಟು ನಮ್ಗೆ ಕೆಳಗಡೆ ಮಾಡ್ಬಿಡುತ್ತೆ.
ಅಲ್ಲಲ್ಲ, ನಾನು ಏನ್ ಕೇಳಿದಂದ್ರೆ ಕಾಮಿಡಿಯಾಗಿ ಕೇಳಿದೆ, ನೀವು ಮಧ್ಯರಾತ್ರಿ ನೋಡಿ ಎಲ್ಲರೂ ಎಬ್ರಿಸ್ತೀರಿ, ನೋಡ್ತೀರ, ನೀವು ನಗುವಾಗ ಯಾವ್ದಾರ ದೆವ್ವ ಗಿವ್ವ ಬಂದಿದೆ ಅದನ್ನು ಕೂರ್ಸ್ಕೊಂಡು ನೋಡ್ಗಿಡಿದೀರಾ ಅಂತ.
ಅದೆಲ್ಲ ಏನಿಲ್ಲ ಅಣ್ಣ. ನಮ್ಮನೆ ಬ್ಯಾಕ್ ಸೈಡ್ ಜಿಂಕೆ ಪಾರ್ಕ್ ಬ್ಯಾಕ್ ಸೈಡ್ ಮಶಾನ ಇದೆ ಅಣ್ಣ.
ಓ, ನಾ ಕರೆಕ್ಟಾಗಿ ಕೇಳಿ ಸರಿ ಹೋಯ್ತು. ಒಂದು ಬಂದು ನಿಮ್ನ ಯಾರು ಭೇಟಿ ಮಾಡಿಲ್ಲ ಹಂಗಾರೆ,
ನಮ್ಗೆ ಭೇಟಿ ಮಾಡಕ್ ಯಾವ್ದು ಸಾಧ್ಯ ಇಲ್ಲ ಅಣ್ಣ, ನಾವ್ ಮಾಡ್ಬೇಕು ಬೇರೆಯವ್ರಿಗೆ ಹೋಗಿ ಅಷ್ಟೇ ಅಣ್ಣ.
ನೀವೇ ಮಾಡ್ಬೇಕು. ಒಂದ್ಸಾರಿ ನೀವು ಹಿಂದೆಗಡೆ ಜಿಂಕೆ ಪಾರ್ಕ್ ಒಳಗಡೆನೂ ಹೋಗ್ಬಿಡಿ ಹಂಗಾರೆ, ಒಂದ್ಸಾರಿ ಅಲ್ಲೋಗಿ ನೋಡಿ, ಒಂದ್ಸಾರಿ ಯಾರು ಸಿಕ್ಕರು ಅವ್ರಿಗೂ ತೋರಿಸಿ. ಗಿಲ್ಲಿ
ನಮ್ಗೆ ಎಲ್ ಚಾನ್ಸ್ ಸಿಕ್ಕಿದ್ರೇನು ಹೋಗಿ ನೋಡ್ತೀವಣ್ಣ, ಭಯ ಗಿಯ ಅನ್ನೋದೆಲ್ಲ ಇಲ್ಲ ಅಣ್ಣ.
ಭಯ ಏನಿಲ್ಲ. ಅಂದ್ರೆ ನಾನು ಹೇಳಿದ ಮಧ್ಯರಾತ್ರಿ ಅಂದ್ರೆ ಎಲ್ಲರೂ ಭಯ ಪಡ್ತಾರೆ, ನೀವು ಮಧ್ಯರಾತ್ರಿನೇ ಚೂಸ್ ಮಾಡ್ಕೊಂಡಿದ್ದೀರಲ್ಲ, ದೆವ್ವ ಗಿವ್ವ ಅದ್ ಯಾವ್ದು ಭಯನೇ ಇಲ್ವಾ ನಿಮ್ಗೆ ಅಂತ ಅನ್ಕೊಂಡು.
ನಮ್ಗೆ ಅದೆಲ್ಲ ಜೀವನದಲ್ಲಿ ಭಯ ಇಲ್ಲ ಅಣ್ಣ.
ಭಯ ಎಲ್ಲಿ ನಿಮ್ಗೆ? ಜಿಂಕೆ ಪಾರ್ಕ್ ಹತ್ರನೇ ಸ್ಮಶಾನದ ಹತ್ರನೇ ಇದ್ದೀರಲ್ಲ,
ಅದು ಒಳಗಡೆ ನೈಟಲ್ಲಿ ಹೋಗಂದ್ರೇನು ಹೋಯ್ತೀನಿ ಅಣ್ಣ, ಭಯ ಎಲ್ಲ ಏನಿಲ್ಲ ಅಣ್ಣ.
ಸುಮ್ನೆ ಹೋಗ್ಬೇಡಿ, ಅಲ್ಲಿ ಹಾಕೊಂಡ್ ನೋಡಿ, ಅಲ್ಲಿ ಯಾರೋ ಬಂದು ನೋಡಿ ಅವರು ಖುಷಿ ಪಡ್ಲಿ. ಆಯ್ತು ಬ್ರದರ್.
ಪಕ್ಕದಲ್ಲಿ ದೆವ್ವ ಕುಣಿಸ್ಕೊಂಡು ಇವನ ಗಿಲ್ಲಿ ಸ್ವಲ್ಪ ನೋಡು, ನೀನು ನಗಿ, ನೀನು ಎಂಜಾಯ್ ಮಾಡಂತ ಅವ್ರಿಗೆ ತೋರ್ಸ್ಬೇಕು ನಾವು.
ಹಾ, ಅಷ್ಟೊಂದು ಇಷ್ಟ ಆಗುತ್ತೆ ಗಿಲ್ಲಿದು, ದೆವ್ವಕ್ಕೂ ತೋರ್ಸ್ಬೇಕು ಅನ್ನೋದು.
ಆ ಗಿಲ್ಲಿ ಅಂದ್ರೆ ಅಷ್ಟೊಂದು ಇಷ್ಟ ಅಣ್ಣ,
ನಗು ಅನ್ನೋದು ಯಾರಿಗೆ ಬೇಡ ಬರ್ತಾರೆ. ಇವತ್ತು ಎಷ್ಟೇ ಹಣ ಇದ್ರು ನಗೋರಿಲ್ಲ, ನಗು ಅನ್ನೋದೇ ಇಲ್ಲ, ಅದಕ್ಕೋಸ್ಕರ ಬೇಕು ಅಲ್ವಾ? ಆದ್ರೂ ಕೂಡ ಒಂದಲ್ಲ ಒಂದಿನ ನೀವು ದೆವ್ವನ್ ಕರೆಸಿ ಗಿಲ್ಲಿ ತೋರಿಸ್ತೀರ ಒಟ್ಟಿನಲ್ಲಿ.
ತೋರಿಸ್ತೀನಿ ಅಣ್ಣ, ಅಷ್ಟೇ ಅಣ್ಣ.
ತೋರಿಸಿ ತೋರಿಸಿ, ಒಳ್ಳೇದಾಗ್ಲಿ ಬ್ರದರ್.